Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಫುಡ್ ಬ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದು ಯಾವುದು ಅಂದರೆ, ನಾವಿವತ್ತು ಇನ್ಸ್ಟಂಟ್ ಜಿಲೇಬಿಯನ್ನು ಮಾಡೋಣ. ಇವತ್ತು ನಾನು ಮತ್ತು ರೇಖಾ ಸೇರಿ ಈ ರೆಸಿಪಿಯನ್ನು ಮಾಡ್ಬೇಕು ಅನ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಈ Recipe ನಿಮ್ಗೆ ಹೇಗೆ ತೋರಿಸ್ತಾ ಇದ್ದೀನೋ ನಮ್ಮ ರೇಖಾಗೆ ಲೈವಲ್ಲೇ ಹೇಳ್ಕೊಡ್ತಾ ಇದ್ದೀನಿ, ಹಾಗಾಗಿ ಅವಳೇ ಮಾಡ್ತಾಳೆ ಇವತ್ತು. ಸೊ ಫಸ್ಟು ಪಾಕನ ಮಾಡ್ಕೊಂಡ್ಬಿಡೋಣ. ಇದಕ್ಕಾಗಿ ಒಂದು ಕಡಾಯಿಗೆ ಸಕ್ಕರೆನ ಹಾಕೋಬೇಕು. ನಾನಿಲ್ಲಿ 1.5 ಕಪ್ನಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಅವಳು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಾಳೆ, ನೀವೇನು ಅನ್ಕೋಬೇಡಿ. ಆಮೇಲೆ ಒಂದು 3/4 ಕಪ್ನಷ್ಟು ನೀರನ್ನ ಹಾಕೋಬೇಕು. ಅಂದರೆ 1.5 ಕಪ್ಪಿಗೆ ಅದರ ಅರ್ಧದಷ್ಟು ನೀರನ್ನ ತಗೊಂಡಿದ್ದೀನಿ.
ಅರ್ಧದಿಂದ 3/4 ಕಪ್ವರೆಗೂ ನೀರನ್ನ ಹಾಕೋಬಹುದು.
ಇದು ಪಾಕ ಇದೆ ಅಲ್ವಾ, ತುಂಬ ಹೊತ್ತು ಕುದಿಸ್ಕೋಬಾರ್ದು. ಸಕ್ಕರೆ ಕರಗ್ಬಿಟ್ಟು
ನಮಗೆ ಎಣ್ಣೆ ಟಚ್ ಮಾಡ್ದಂಗೆ ಫೀಲ್ ಆಗತ್ತಲ್ವ, ಅಲ್ಲಿವರೆಗೂ ಕುದಿಸ್ಕೋಬೇಕಷ್ಟೇ.
ಹಾಗೆ ಒಂದು 2 ಏಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಒಂದು 3 ನಿಮಿಷ ಕುದಿಸಿದ್ದೀನಿ. ಇದು ಹೇಗೆ ಗೊತ್ತಾಗತ್ತೆ ಅಂದರೆ, ಈ ಥರ ಪಾಕನ ತಗೊಂಡ್ರೆ ಅಂಟ್ತಾ ಇರತ್ತೆ ಕೈಗೆ, ಎಣ್ಣೆ ಅಂಟುತ್ತಲ್ವ ಆ ಥರ. ನೋಡ್ರಿಕ ಅಲ್ವಾ?
ಅಂಟ್ತಾ ಇದೆ.
ಹಾಂ, ಸೊ ಇಷ್ಟಾದರೆ ಸಾಕು. ಇನ್ನು ತೀರಾ ಕುದಿಸ್ಕೊಂಡ್ಬಿಟ್ರೆ ಅದು ಪಾಕ ಗಟ್ಟಿ ಆಗತ್ತೆ, ಚೆನ್ನಾಗಿರೋದಿಲ್ಲ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಕೇಸರಿ ಹಾಕೋಬೋದು ಕಲರ್ಗೆ. ನಾನು ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು. ಸೊ ಕಲರ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಇಲ್ಲಾಂದರೆ jilebi ನೋಡ್ಲಿಕ್ಕೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಸೊ ಬೇಡ ಅಂದ್ಕೊಂಡ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಈಗ ಸ್ಟೌನ ಆಫ್ ಮಾಡ್ಕೊಂಡ್ಬಿಡ್ಬೇಕು, ಇಷ್ಟೇ. ನಮಗೆ ಸಿರಪ್ ರೆಡಿಯಾಗಿದೆ. ಈಗ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಒಂದು ಮಿಕ್ಸಿಂಗ್ ಬೌಲ್ನ ತಗೋಬೇಕು. ಈ ಬೌಲ್ಗೆ ನಾನಿಲ್ಲಿ 1 ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 1 ಟೀ ಸ್ಪೂನಷ್ಟು ತುಪ್ಪ. ಸೊ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಆ್ಯಡ್ ಮಾಡಿಕೊಂಡೆ. ಆಮೇಲೆ ನಾನು ಇದಕ್ಕೆ ಈಗ ಈನೋನ ಹಾಕ್ಕೊಳ್ತಾ ಇದ್ದೀನಿ.
ನಾವು ಇದನ್ನ ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ಇನೋ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಫರ್ಮಿಟ್ ಆಗೋಕ್ಕೆ ಬಿಟ್ಟರೆ ಹಾಕೋ ಅವಶ್ಯಕತೆ ಏನಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಇನೋ ಇಲ್ಲ ಅಂತ ಅಂದ್ಕೊಂಡ್ರೆ ನೀವು ಬೇಕಿಂಗ್ ಸೋಡಾನಾದರೂ ಯೂಸ್ ಮಾಡ್ಕೋಬೋದು. ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕು. ನಾನಿದು ಫುಲ್ ಪ್ಯಾಕೆಟ್ ಹಾಕ್ತಾ ಇದ್ದೀನಿ.
ಮತ್ತು ಇನೋ ಹಾಕೋದ್ರಿಂದ ಟೇಸ್ಟ್ ಏನೂ ಚೇಂಜ್ ಆಗೋದಿಲ್ಲ, ಇನ್ನೂ ರುಚಿ ಹೆಚ್ಚತ್ತೆ.
ಈಗ ಫಸ್ಟು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಕ್ರೇಕ ಒಂದು ಅರ್ಧ ಕಪ್ನಷ್ಟು ಹಾಕು. ಸಾಕು.
ಒಂದೇ ಸಲ ನೀರು ಜಾಸ್ತಿ ಹಾಕಿಬಿಟ್ಟು ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತೀರಾ ತೆಳುವಾಗಾಯ್ತು ಅಂದರೂ ಹಾಕಲಿಕ್ಕೆ ಬರೋದಿಲ್ಲ. ಆ್ಯಂಡ್ ಮತ್ತು ನಾನಿಲ್ಲಿ ಕಪ್ನ ಅಳತೆಯಲ್ಲಿ ತೊಗೊಂಡಿದ್ದೀನಿ, ನೀವು ಲೋಟದ ಅಳತೆಯಲ್ಲೂ ಕೂಡ ಮಾಡ್ಕೋಬಹುದು.
ಒಟ್ಟಿಗೆನೇ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಹಾಕು ಇನ್ನೊಂದು ಸ್ವಲ್ಪ. ನಮ್ಮ ಮನೇಲಿ ಈ ಥರ ನಾನು ರೇಖಾ ಅಡುಗೆ ಮಾಡಿದ್ದೇ ಇಲ್ಲ ಅಲ್ಲ? ಅಲ್ಲ, ಯಾವತ್ತೂ ಕಿಚನ್ ಹತ್ರಕ್ಕೆ ಹೋಗಿಲ್ಲ.
ಯಾವ ಅಡುಗೆ
ನಾವಿಬ್ಬರು ಹೋಗಿಲ್ಲ ಹೇಳ್ಬೇಕು ಅಂದರೆ ಕಿಚನಲ್ಲಿ.
ರೇಖಾ ನಮ್ಮ ಮನೆಗೆ ಬಂದು ಏನು ಹೊಸ Recipe ಕಲಿತಾಳಲ್ವಾ, ಅದನ್ನು ಅವಳು ಹೋಗಿ ಅಲ್ಲಿ ಮಾಡ್ಕೊಂಡ್ಬಿಡ್ತಾಳೆ. ಅವಳಿಗೆ ಅದು ಫೇವ್ರೆಟ್ ಆಗೋಗ್ಬಿಡತ್ತೆ. ಅವಳಿಗೆ ಇಲ್ಲೇ ಪ್ರಾಕ್ಟೀಸ್ ಆಗಲಿ ಈ jilebi ಮಾಡೋದು ಅಂತ ಹೇಳ್ಬಿಟ್ಟು ಸೊ ಅವಳ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ ನಾನು.
ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಇಲ್ಲಿ ನಮ್ಮ ಮನೇಲಿ ಮೋಕ್ಷ ಏನಾದರೂ ಹೊಸ ಥರದ್ದು ಏನಾದರೂ ಟೇಸ್ಟ್ ಮಾಡಿರ್ತಾನೆ, ಕುಕ್ಕೀಸ್ ಅಥವಾ ಈ ಥರದ್ದು ಏನಾದರೂ ಮಾಡಿರ್ತಾನಲ್ಲ, ಅಲ್ಲಿ ಊರಿಗೆ ಹೋದ್ಮೇಲೆ ಅವಳು ಹಿಡ್ಕೊಂಡ್ಬಿಡ್ತಾನಲ್ಲ, ನೀನು ಮಾಡು, ಏನು ಹೇಳ್ತೀನಿ ನಾನು?
ಮಾಡ್ಕೊಳ್ಳೇಬೇಕು. ಮಾಡ್ಕೊಳ್ಳೇಬೇಕು ಮತ್ತೆ ಅಲ್ಲಿ ಆದ್ರೆ ಮಾಡ್ತಿದಾರಲ್ವಾ, ನೀನು ಯಾಕೆ ಮಾಡಲ್ಲ?
ಆ ಥರ ಕೇಳಿ ಮಾಡ್ಸ್ಕೊಂಡು ತಿಂತಾನಂತೆ. ನಂಗೆ ಅದು ತುಂಬ ಖುಷಿ ಆಗತ್ತೆ. ಅಂದರೆ ನನ್ನ ಅಡುಗೆಗಳು ನಮ್ಮ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ನೋಡು, ಅವಳ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ್ಬಿಟ್ಟಿದೆ ಅಡುಗೆ ಮಾಡ್ತಿದ್ರೆ.
ಹೌದು, ನಿಜ.
ಫ್ರೆಂಡ್ಸ್ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು, ಈ ಥರ ಫ್ಲೋಯಿಂಗ್ನಲ್ಲಿ ಇರಬೇಕು. ಈ ಥರ ಬೆರಳಿಂದ ತಗೊಂಡಾಗ ನೋಡಿ ಈ ಥರ ಬೀಳೋ ಥರ ಇರಬೇಕು, ಜೊತೆಗೆ ಬೆರಳಿಗೂ ಅಂಟ್ಕೋಬೇಕು. ಸೊ ಇದು ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ ಅಂತ. ಫ್ರೆಂಡ್ಸ್, ಈ jilebi ಮಾಡಲಿಕ್ಕೆ ನಾನು ಈ ಥರ ಪೈಪಿಂಗ್ ಬ್ಯಾಗ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಲೋಟಕ್ಕೆ ಹಾಕ್ಕೋಬೇಕು. ನಾವು ಈ ಕೇಕ್ ಬ್ಯಾಟರ್ ಎಲ್ಲ ಹಾಕ್ಕೊಳ್ತೀವಲ್ವ ಕುಕ್ಕೀಸ್ ಮಾಡಲಿಕ್ಕೆ, ಆ ಥರ. ಈಗ ಈ ರೆಡಿ ಮಾಡಿರುವಂತಹ ಬ್ಯಾಟರ್ ಇದಕ್ಕೆ ಹಾಕ್ಕೊಳ್ಳೋಣ.
ಒಂದು ವೇಳೆ ನಿಮ್ಮ ಹತ್ರ ಈ ಥರ ಪೈಪಿಂಗ್ ಬ್ಯಾಗ್ ಇಲ್ಲ ಅಂದರೆ ಹಾಲಿನ ಪ್ಯಾಕೆಟ್ ಇರುತ್ತಲ್ವ, ನೀವು ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಡೀಪ್ ಫ್ರೈಗೆ ಬೇಕಾದಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಎಣ್ಣೆಯಲ್ಲಿ ಕರಿಯೋದಕ್ಕೆ ಈ ಥರ ಅಗ್ಲವಾದ ಪ್ಯಾನನ್ನೇ ತಗೋಬೇಕು. ಕಡಾಯಿನಲ್ಲಿ ಮಾಡೋದಾಯಿತು ಅಂದರೆ ಆ ಬಿಸಿಗೆ ಕೈ ಸುಡೋ ಚಾನ್ಸಸ್ ಇರುತ್ತೆ.
ಫ್ರೆಂಡ್ಸ್, ಇದು ಸ್ವಲ್ಪ ತುದಿಗೆ ಈ ಥರ ಕಟ್ ಮಾಡ್ಕೋಬೇಕು.
ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆನಂತರ ಸ್ಟೌವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದೊಂದಾಗಿ ಹಾಕ್ತಾ ಹೋಗಬೇಕು. ಹೊಸದಾಗಿ ಮಾಡೋರಿಗೆ ಫಸ್ಟ್ ಬ್ಯಾಚ್ ಹಾಕುವಾಗ ಸ್ವಲ್ಪ ಟೆನ್ಷನ್ ಆಗ್ಬೋದು, ಬಟ್ ಸೆಕೆಂಡ್ ಟೈಮ್ ಹಾಕುವಾಗ ಈಸಿ ಅನಿಸುತ್ತೆ. ಈ ರೀತಿ ಒಂದೊಂದೇ jilebi ಹಾಕುವಾಗ ಅದು ಸ್ವಲ್ಪ ಅರಳುತ್ತೆ, ಹಾಗಾಗಿ ಸ್ವಲ್ಪ ಜಾಗ ಬಿಟ್ಬಿಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಒಂದಕ್ಕೆ ಒಂದು ಅಂಟ್ಕೊಂಡ್ಬಿಡತ್ತೆ. ಮತ್ತು ಒಂದು ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಪೀಡಾಗಿ ಹಾಕಬೇಕು, ಆವಾಗ ಶೇಪ್ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ಈ ರೀತಿ ಎರಡು ಕಡೆ ಕ್ರಿಸ್ಪ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಎಣ್ಣೆಯಿಂದ ತೆಗೆದುಬಿಡ್ಬೇಕು. ಈ ಥರ ತೆಗೆದ್ಮೇಲೆ ಪಾಕನ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕೋಬೇಕು, ಚೆನ್ನಾಗಿ ಹಿಡಿಯತ್ತೆ ಪಾಕ. ಆವಾಗ ಈಗ ಪಾಕಕ್ಕೆ ಹಾಕ್ತಾ ಇದ್ದೀನಿ. ಜಸ್ಟ್ ಹಾಕಿದ್ಮೇಲೆ ಒಂದು ನಿಮಿಷ ಹಾಗೆ ಬಿಡಬೇಕಷ್ಟೆ.
ಇನ್ನೊಂದೇನು ಗೊತ್ತಾ, ಕುದಿಯೋ ಪಾಕಕ್ಕೆ ಜಿಲೇಬಿನ ಹಾಕಬಾರ್ದು. ಹಾಗಾಗಿ ಫಸ್ಟೇ ನಾವು ಪಾಕನ ಬಿಸಿ ಮಾಡಿ ಇಟ್ಕೋಬೇಕಾಗತ್ತೆ. ನೀವು ಕುದಿಯೋ ಪಾಕಕ್ಕೆ jilebi ಹಾಕೋದ್ರಿಂದ ತುಂಬ ಬೇಗನೆ ಮೆತ್ತಗಾಗ್ಬಿಡುತ್ತೆ, ತುಂಬ ದಿವಸ ಇಟ್ಕೊಂಡು ತಿನ್ನೋಕೆ ಬರೋದಿಲ್ಲ. ನೋಡಿ, ಈ ಥರ ಅಗ್ಲವಾದ ಪ್ಯಾನ್ ತೊಗೊಂಡ್ರೆ ನಿಮಗೂ ಹಾಕೋಕ್ಕೆ ಈಸಿಯಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಪಾಕಕ್ಕೆ ಹಾಕಿ ಎರಡೂ ಕಡೆಯೂ ಚೆನ್ನಾಗಿ ಪಾಕ ಹಿಡಿಯೋ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಬಿಟ್ಟು ಆನಂತರ ಈ ಥರ ಪ್ಲೇಟಿಗೆ ತೆಗೆದಿಟ್ಕೋಬೇಕು. ನಿಮ್ಮನೇಲಿ ಯಾರಾದರೂ ಈ ರೀತಿ ಇಬ್ಬರಿಬ್ಬರಿದ್ದರೆ ಒಬ್ಬರು ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು, ಇನ್ನೊಬ್ಬರು ಪಾಕದಲ್ಲಿ ಹಾಕಿ ಎತ್ತಿಡ್ಬೋದು, ಇಲ್ಲ ಒಬ್ಬರೇ ಕೂಡ ಮಾಡ್ಬೋದು, ಏನು ಕಷ್ಟ ಆಗೋದಿಲ್ಲ, ಈಸಿಯಾಗೇ ಇರುತ್ತೆ. ಏನೋ ರೇಖಾ ಇದು ನಾನು ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡು ಹಾಕ್ತಾಯಿದ್ದಾಳೆ. ನೋಡಿ, ಅವಳು ಫಸ್ಟ್ ಟೈಮ್ ಮಾಡಿದ್ರು ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾಳೆ ಅಂತ. ಅದೇ ಹೇಳಿದ್ನಲ್ವ, ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಭಯ ಆಗುತ್ತೆ, ಒಂದು ಸಲ ಟ್ರೈ ಮಾಡಿದ್ರೆ ಈಸಿಯಾಗಿ ಬಂದುಬಿಡತ್ತೆ. ಬಟ್ ಎಣ್ಣೆ ಯಾವ ಹದದಲ್ಲಿ ಬಿಸಿ ಮಾಡಿರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ನೀವು ಒಂದು ಕಪ್ನಷ್ಟು ಹಿಟ್ಟನ್ನ ಕಲಿಸ್ಕೊಂಡು ಮಾಡಿ ನೋಡಿ, ಎಷ್ಟೊಂದು ಜಿಲೇಬಿಗಳಾಗತ್ತೆ. ಈ ಥರ ಎರಡೂ ಕಡೆಯೂ ಕ್ರಿಸ್ಪ್ ಆಗೋವರೆಗೂ ಮಾತ್ರ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನು ಈ ಥರ ಪಾಕದಿಂದ ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೋಬೇಕು. ಈಗ ಸೂಪರ್ ಆಗಿರುವಂತಹ ಇನ್ಸ್ಟಂಟ್ jilebi ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಜ್ಯೂಸಿ ಜ್ಯೂಸಿಯಾಗಿ ಕಾಣಿಸ್ತಾ ಇದೆಲ್ಲ.
ನಿಮಿಷ ರೇಖಾ ಬರಲಿ.
ಏ, wait wait.
Friends, jalebi, instant jalebi. So Dheeru ಒಂದು ಪೀಸ್ ತಿಂದಿದ್ದಾನೆ, ಇಷ್ಟ ಆಗೋಗ್ಬಿಟ್ಟಿದೆ. ಹಾಂ ಹಾಂ, ತಗೋ ತಗೋ, ಇದೇ ತಗೋ. ಸೊ ನೋಡ್ತಾ ಇರ್ಬೋದು ನಿಮ್ಮ ಮಕ್ಳು ಹೆಂಗೆ ತಿಂತಾ ಇದ್ದಾರೆ ನೋಡಿ. ಸಿನಿಮಾಗೆ ಇಷ್ಟ ಆಗೋಗ್ಬಿಟ್ಟಿದೆ. ಮೋಕ್ಷಿಗೆ ಇಷ್ಟ ಆಯ್ತಾ? ಹೆಂಗಿದೆ?
Super.
So friends, instant jalebi recipe ready ಆಗಿದೆ. ನಾನು ರೇಖಾ ಸೇರಿ ಮಾಡಿದ್ದೀವಿ. ಸೊ ಚೆನ್ನಾಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಜೊತೆಗೆ ಒಂದು ಒಳ್ಳೆ ರೆಸಿಪಿನ ಕೂಡ ಮಾಡಿದ್ವಿ. ತಿನ್ನ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ತುಂಬ ಕಲರ್ಫುಲ್ ಆಗಿಲ್ವಾ? ಸೊ ಈಗ ಟೇಸ್ಟ್ ಮಾಡೋಣ, ತಗೋರಿ.
ಅದು ಫ್ರೆಂಡ್ಸ್, ಚೆನ್ನಾಗೈತಿ.
ಮೇಲೆಲ್ಲ ಕ್ರಿಸ್ಪಿ ಆಗಿದೆ.
ಸೂಪರ್.
ಸೊ ಒಂದು ಮುರ್ದು ತೋರಿಸ್ತೀನಿ ಹೇಗಿದೆ ಅಂತ ನಿಮಗೆ.
ವಾವ್, ನೋಡಿ ಮೇಲೆಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಒಳಗೆಲ್ಲ ಜ್ಯೂಸಿ ಜ್ಯೂಸಿ ಆಗಿದೆ. ನೀವು ಇದನ್ನು ಆರಾಮಾಗಿ ಒಂದು 4 to 5 ಡೇಸ್ವರೆಗೂ ಇಟ್ಕೊಂಡು ತಿನ್ಬಹುದು.
ತುಂಬ ಜ್ಯೂಸಿಯಾಗಿ ಇನ್ಸ್ಟಂಟಾಗಿ ಈಸಿಯಾಗಿ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಲ್ವಾ? ಮೇಲೆಲ್ಲ ಕ್ರಿಸ್ಪಿಯಾಗಿದೆ, ಒಳಗೆಲ್ಲ ಜ್ಯೂಸಿಯಾಗಿದೆ, ಸಕ್ಕತ್ತಾಗಿದೆ. ದಿಢೀರಂತ ಏನಾದರೂ ಸ್ವೀಟ್ ಮಾಡಬೇಕು ಅಂದರೆ ಇದನ್ನು ಟ್ರೈ ಮಾಡಿ. ನೋಡ್ತಾ ಇರ್ಬೋದು ಹೆಂಗೆ ತಿಂತಾ ಇದ್ದಾರೆ ನೋಡಿ ಮಕ್ಕಳೆಲ್ಲ.
ಸೊ ಇವತ್ತಿನ Recipe ಇದಾಗಿತ್ತು ಫ್ರೆಂಡ್ಸ್. ತಮ್ಮೆಲ್ಲರಿಗೂ ಈ ಇನ್ಸ್ಟಂಟ್ jilebi ಇಷ್ಟ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
Bye.